ಏನೋ ಹೊಸ ರೀತಿನಲ್ಲಿ ಏನೋ ಸರ್ಕಾರ ಈಗ ಮೈಸೂರು ಸ್ಯಾಂಡಲ್ ಮಾರಾಟ ಮಾಡೋದಕ್ಕೆ ರಾಯಭಾರಿ ನೇಮಕ ಮಾಡ್ಕೊಂಡವ್ರೆ.
ಸರ್ಕಾರದಲ್ಲಿ ಹಣ ಇಲ್ಲ, ಇಷ್ಟು ದುಬಾರಿ ಮೊತ್ತ ಅವಶ್ಯಕತೆ ಇತ್ತಂತ.
ಅದಕ್ಕೆಲ್ಲ ಇದೆ ಸರ್ಕಾರದಲ್ಲಿ, ಇದಕ್ಕೆಲ್ಲ ಏನು ತೊಂದರೆ ಇಲ್ಲ.
6 ಕೋಟಿ.
ಈಗ ಉದಾಹರಣೆಗೆ ಸಿದ್ದರಾಮಯ್ಯನ ಕೇಸು ಮೂಡ, ಕಪಿಲ್ ಸಿಬ್ಬಲ್ನ ಕರೆಸಿದ್ರು ಅವ್ರ ಪರವಾಗಿ ವಾದ ಮಾಡೋಕ್ಕೆ. ಸಿದ್ದರಾಮಯ್ಯವ್ರವ್ರ ಮನೆಯಿಂದ ಕೊಡಬೇಕು ಇದು ಕರ್ಸೋದ ಮೇಲೆ ದುಡ್ಡನ್ನ ಸರ್ಕಾರದಿಂದ 1 ಕೋಟಿ 49 ಲಕ್ಷ ಬಿಲ್ಲು ಕಪಿಲ್ ಸಿಬ್ಬಲ್ಗೆ ಪೇಮೆಂಟ್ ಕೊಡೋಕೆ ತೀರ್ಮಾನ ತಗೊಂಡವ್ರೆ. ಯಾರಪ್ಪನ ಮನೆ ದುಡ್ಡು ಸಿದ್ದರಾಮಯ್ಯ ಇದು? ಜನಗಳಿಗೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಇಂಥದಕ್ಕೆ ನಿಮ್ಗೆ ದುಡ್ಡು ಉಪಯೋಗ ಮಾಡ್ತಾ ಇರೋದು. ನೀವು ಮಾಡ್ಕೊಂಡಿರೋ ತಪ್ಪಿಗೆ ಸರ್ಕಾರದಿಂದ ಕಪಿಲ್ ಸಿಬ್ಬಲ್ನ ಕರೆಸಿ 1 ಕೋಟಿ 49 ಲಕ್ಷ ಪೇಮೆಂಟು. ಏನೋ ಹೊಸ ರೀತಿನಲ್ಲಿ ಏನೋ ಸರ್ಕಾರ ಈಗ ಮೈಸೂರು ಸ್ಯಾಂಡಲ್ ಮಾರಾಟ ಮಾಡೋದಕ್ಕೆ ರಾಯಭಾರಿ ನೇಮಕ ಮಾಡ್ಕೊಂಡವ್ರೆ.
ಸರ್ಕಾರದಲ್ಲಿ ಹಣ ಇಲ್ಲ, ಇಷ್ಟು ದುಬಾರಿ ಮೊತ್ತ ಅವಶ್ಯಕತೆ ಇತ್ತಂತ.
ಅದಕ್ಕೆಲ್ಲ ಇದೆ ಸರ್ಕಾರದಲ್ಲಿ, ಇದಕ್ಕೆಲ್ಲ ಏನು ತೊಂದರೆ ಇಲ್ಲ.
6 ಕೋಟಿ.
ಈಗ ಉದಾಹರಣೆಗೆ ಸಿದ್ದರಾಮಯ್ಯನ ಕೇಸು ಮೂಡ, ಕಪಿಲ್ ಸಿಬ್ಬಲ್ನ ಕರೆಸಿದ್ರು ಅವ್ರ ಪರವಾಗಿ ವಾದ ಮಾಡೋಕ್ಕೆ. ಸಿದ್ದರಾಮಯ್ಯವ್ರವ್ರ ಮನೆಯಿಂದ ಕೊಡಬೇಕು ಇದು ಕರ್ಸೋದ ಮೇಲೆ ದುಡ್ಡನ್ನ ಸರ್ಕಾರದಿಂದ 1 ಕೋಟಿ 49 ಲಕ್ಷ ಬಿಲ್ಲು ಕಪಿಲ್ ಸಿಬ್ಬಲ್ಗೆ ಪೇಮೆಂಟ್ ಕೊಡೋಕೆ ತೀರ್ಮಾನ ತಗೊಂಡವ್ರೆ. ಯಾರಪ್ಪನ ಮನೆ ದುಡ್ಡು ಸಿದ್ದರಾಮಯ್ಯ ಇದು? ಜನಗಳಿಗೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಇಂಥದಕ್ಕೆ ನಿಮ್ಗೆ ದುಡ್ಡು ಉಪಯೋಗ ಮಾಡ್ತಾ ಇರೋದು. ನೀವು ಮಾಡ್ಕೊಂಡಿರೋ ತಪ್ಪಿಗೆ ಸರ್ಕಾರದಿಂದ ಕಪಿಲ್ ಸಿಬ್ಬಲ್ನ ಕರೆಸಿ 1 ಕೋಟಿ 49 ಲಕ್ಷ ಪೇಮೆಂಟು.